ಇದು ನೋಡು ಮಮ್ಮಿ ಇಲ್ಲಿ.
ಹ್ಮ್ ಇಲ್ಲೇನೇ ಏನೇನೋ ಇಟ್ಟಾರ ಇಲ್ಲಿನ. ಅಯ್ಯ
ಮಮ್ಮಿ ಏನದ ತೂಕ ನೋಡಿದ್ರೆ ಮೈಯಾಗ ಎಷ್ಟು ನೀರ್ ಐತೆ ಅಂತ ತೋರ್ಸೋದು.
ರೋಡ್ ಕ್ರಾಸ್ ಮಾಡೋದು ಭಾಳ ಫಜೀತ್ರಿಪ್ಪ ಇಲ್ಲಿ. ಗಾಡಿ ಹಂಗ ಬೌ ಬೌ ಅಂತವ್ರಿ. ಹ್ಮ್ ಇದು ನೋಡ್ರಿಪ್ಪ ಚಿನ್ ಚಿನ್ನಸ್ವಾಮಿ ಕ್ರೀಡಾಂಗಣ ಅನ್ರಿ ಇದು, ಸ್ಟೇಡಿಯಂ ಸ್ಟೇಡಿಯಂ ಅಂತ ನೋಡ್ರಿ. ಹಾ ಹಾ ನಮ್ಗೇನು ಗೊತ್ವಾರಿಪ್ಪ, ನಾನು ಆಟೋ ಅಣ್ಣಾರ್ ಹೇಳಾಕತ್ತಾರ ಹಂಗಾಗಿ ಕೇಳಾಕತ್ತೀನಿ ನಾನು. ಹ್ಮ್
museum
ಮ್ಯೂಸಿ museum ಆಯ್ತಾ? ಹಾ ಹಾ ಹೋಗಂಬರ್ರಿ. ವಸ್ತು ಸಂಗ್ರಹಾಲಯ ಅಂತ ಗೌರ್ಮೆಂಟ್ ಗೌರ್ಮೆಂಟ್ museum. Road cross ಮಾಡ್ಬೇಕ್ರಿ ಇಲ್ಲಿಗ. ನಮ್ಮಮ್ಮ ಬರಂಗಿಲ್ಲ ಏನ್ರಿ? ಅಮ್ಮ ಬಲ್ರಿಮ್ಮ ನೀವು ಬರ್ರಿ ಮಗನ್ ನಗರ್ಕ. ಹಾಂ ಆಯ್ತು, ಒಳಗಡೆ ಬಂದಿವ್ರಿ ನಾವೀಗ. ಎಷ್ಟು ದೊಡ್ಡ ದೊಡ್ಡ ನೋಡಿವ. ಹ್ಞೂ ಹ್ಞೂ ಎಷ್ಟು ತಣ್ಣಗೈತೆ ನೋಡ್ರಿ.
ಈ ಕಡೆ ಬರ್ರಿ.
ಹಾಂ ಈ ಕಡೆ ಹೋಗ್ಬೇಕ್ರಿ, ಹೋಗ್ಬೇಕಂತ ನೋಡ್ರಿ.
ಮಮ್ಮಿ ನೋಡಲ್ಲ ವಿಮಾನ
ಎಲ್ಲಿ ನಿಲ್ಸರಿ? ಹೋದ್ರಿ ವಿಮಾನ ಐತ್ ನೋಡ್ರಿ ಅಲ್ಲಿ.
ಹಾಂ.
ಹೋರಿ. ಇಲ್ಲಿ ಒಳಗಡೆ ಬರಕ ಎಂಬತ್ತೈದು ರೂಪಾಯಿ ಟಿಕೆಟ್ ರೀ. ಟಿಕೆಟ್ ತೆಗೆಸ್ಕೊಂಡು ಬಂದಿರಿ. ಅಂದ್ರೆ ಅಮ್ಮ ಬರಲಿಲ್ಲ, ಒಂಬತ್ತು ಟಿಕೆಟ್ ತೆಗೆಸ್ಕೊಂಡು ಒಳಗಡೆ ಬಂದ್ವಿ ನಾವು. ಹ್ಞೂ
ಏನ್ ಆಶಿಪದ? ಹಾ ತೂಕಕ್ಕೆ ಚಕ್ರ ನಿಂತ ಮೇಲೆ ಕಾಸನ್ನು ಹಾಕಿರಿ ಅಂತ. ಹಾ ಏನ್ ಆಶಿಪದ? ತೂಕ ಏನ್ ಚೆಕ್ ಮಾಡತ್ತೀರದ? ಏ ಏನೇ?
दो रुपए उसका टू रुपीज कॉइन है। कहाँ है टू रुपीज? वैसा नहीं है, बड़ा कॉइन डालना है।
ಹಾ ತೂಕ ಚೆಕ್ ಮಾಡೋದೇನು ಮಮ್ಮಿದ?
बड़ा कौन है?
ತೂಕ ಚೆಕ್ ಮಾಡೋದಿರ್ಬೋದು.
ನಡಿ.
ಹಾ ಇದು ನೋಡು ಮಮ್ಮಿ, ಇಲ್ಲಿ ನೋಡ್ ಬಾ ಇಲ್ಲಿ ಡೈನೋಸರ್ ನೋಡಲ್ಲಿ, ದೊಡ್ಡ ಡೈನೋಸರ್. ಲಘು ಲಘು ಬಾ ಮುಂದೆ. ಹಾ ನಡ್ರಿ, ಲಘು ಲಘು ನಡ್ರಿ. ವಾ ವಾ ಓ ಹಾ ಹಾ ಅದ ವಾ ಅಲ್ಲಾಡತೈತಿ. ಅಯ್ಯ ಕೈ ನೋಡು.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕೆಳಗೆಲ್ಲ ಏನೋ ಮಿಷನ್ವರಿ ಸಾಮಾನು ಅದಾವನ್ರಿಪ್ಪ ಅಲ್ಲಿ, ಗೊತ್ತಿಲ್ಲ ರೀ ಒಟ್ಟು ಏನೇನು ಅದಾವ ರೀ ನೋಡೋಣ. ಇಲ್ಲೇನೋ ಇದೆ ರೀ.
ಕತ್ರಿ.
ಏನದ ಸ್ವಲ್ಪ
ಮೊದಲನೇ ಯುಗದ ವರ್ಗದ ಸೈನ್ಯಗಳು ಈ ವರ್ಷದಲ್ಲಿ ಹೋಗಿ ಎದ್ದ.
ಇವನ್ನೆಲ್ಲ ಯಾಕೆ ಇಟ್ಟಾರ್ರಿ ಅವನ್ನ?
ತೂಕದ ಚೆಕ್ ಮಾಡು.
ತೋಕದ್. ಹಾ ನಡ್ರಪ್ಪ ಮುಂದ್ ನಡ್ರಿ, ನೋಡ್ಕೊಂತ ನಡ್ರಿ ಹಂಗ. ಪಾಪ ಇಲ್ಲಿ ಹೊರ ಕೆಳಗೆ ಸಾಮಾನು ನೋಡ್ರಿ ಅವನ್ನ, ಇವನ್ನ ಮಿಷನ್ ಹೆಂಗದವ ನೋಡ್ರಿ. ಮಿಷನ್ ಮಿಷನ್ ರೀ ಎಲ್ಲ ಎಲ್ಲ ಥರದ್ದು ಇವು ಅನ್ರಿ. ಏನು ಗಾಡಿ ಗಿಡಿ ಅದಾವ ಏನ್ರಿ ಅವು? ಮಿಷನ್ ಏನ್ರಿ ಒಂದೊಂದು ಗಾಡಿಗೆ ಒಂಥರ ಮಿಷನ್ ಇರ್ತಾವಲ್ರಿ ಅವ್ರಿ ಅವು ನೋಡ್ರಿ. ಇವೆಲ್ಲ ಗಾಡಿಗಳು ಹಾಕೋ ಅಂತ ಇವ್ರು ಇವು ಇವು ಏನೇನೋ ಚಾವಿ ಗಿವಿ ಏನೇನೋ ಅದಾವ್ರಿಪ್ಪ. ಹ್ಮ್ ನೋಡ್ರಿ ಇಲ್ಲಿ ಮಿಷನ್ ವರ್ಕ್ ಮಾಡಕತ್ತಾವ. ಬರ್ರಿ ನಡ್ರಿ, ಎಲ್ಲಿ ಹೋಗನ್ರಿ? ಬರ್ರಿ ಅಪ್ಪ, ಇಲ್ಲಿ ಕೆಳಗೆ ಹೋಗ್ಬೇಕಂತ. ಅಪ್ಪ
ಇಲ್ಲೆಲ್ಲ ಚಂದ್ರ
ಏನ್ ಕಾಣ್ತ್ರಿ ಬಾಬಾ ಅದ್ರಾಗ?
ಚಂದ್ರಯಾನ, ಆ ಚಂದ್ರಯಾನ ಇದು ನೋಡಿದ್ದೆ.
ಎಲ್ಲಿ ನೋಡ್ದೈತೆ ನೋಡ್ರಿ ಮೊದಲದ.
ಹಿಂಗೈತೆ ನೋಡುವ, ಅಲ್ಲಿ ಐತಿ ತೋರ್ಸಂಗ ಅದೈತಿ.
ಹಾ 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 ಹಾ
ಅಯ್ಯ ಮೇಲೆ
बॉल क्यों जाते कितना सिस्टम वगैरह देखो ना, गोवा जाते बॉल भी
ಹ್ಮ್ ಇಲ್ಲಿ ಬರ್ತಾವ ನೋಡ್ರಿ ಅವು.
ಹ್ಯಾ ಬರೇಗ
ಗೇಮ್ ಅನ್ರಿ ಅದ.
बॉल बॉल में आओ, यार रुपये बॉल आओ।
ಹಾ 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 ಹಾ
वहां का वो आया देखे
ಅಲ್ಲಿ ಹೋಗಿ ಎಲ್ಲಿ ಜಮಾ ಆಗ್ತಾವ ನಾವು?
जब यहाँ जमाते।
ಅಲ್ಲಿ ಬಂತ್ ನೋಡ್ರಿ, ಬಂತ್ ನೋಡ್ರಿ ಅಲ್ಲಿ.
ಎಲ್ಲಿ ಬಂತ? ಹಾ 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 ಇಲ್ಲಿ ಬರ್ತಾವ ನಾವು. ಓಹೋ ಹೋ ಹಾ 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 ಹಾ
ಮತ್ ಮ್ಯಾಲ ಹೋಗ್ತದ ಅದು. ಚಾಚಾ ತಿರ್ಗಿಸ್ಬೇಕಾಗುತ್ತಲ್ಲ.
ಹ್ಮ್ ಇಲ್ಲೇನೇ ಏನೇನೋ ಇಟ್ಟಾರ ಇಲ್ಲಿನ ಎನಿಮಲ್ ಪವರ್ ಅಂತ.
ಆನಿಮಲ್ ಪವರ್
ಪವರ್. ಹಾ ಹ್ಮ್
ಅಂದ್ರ ಆನಿಮಲ್ ಪವರ್ ಅಂದ್ರ ಇದು ಚಕ್ರ ತಿರ್ಗಿಸ್ತಿದ್ರ ಅವ್ರು ಕುಳುಮೆ ಮಾಡಬೇಕಾದ್ರೆಲ್ಲ.
ಹ್ಮ್ ಹ್ಮ್ ಹೌದು, ಗಾಣ ಗಾಣ ಅವಾಗೆಲ್ಲ ಎಣ್ಣೆ ಪೆಣ್ಣೆ ಎಲ್ಲ ಗಾಣಲಿಂತನ ತೆಗಿಬೇಕಿತ್ತಲ್ಲ.
ಆ
ಹಳ್ಳಿ ಜೀವನ.
ಇದೇನ?
ಇದು ಮಾನವನ ಸ್ನಾಯು ಸಾಮರ್ಥ್ಯ.
ಹ್ಮ್ ಹ್ಮ್
ಮಾಡುವ ಕಾರ್ಖಾನೆ.
ಏನ್ ಚಲೋ ಮಾಡ್ತೀವ? ಆಮ್ಯಾಕ ಕಡೆ ಏನ್ರ ಮಾಡ್ಬಿಟ್ಟಿ ನೋಡು. ಓಹೋ, ಹಾ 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 ಹಿಂಗನದ.
ಹೆಂಗಾಗತ್ತದ
ಹ್ಮ್
ದಬಾ.
ಬಿಡ್ರಿ, ಏನ್ರ ಮಾಡಿಟ್ಟಿರಿ, ಏನು ಒತ್ತಕ್ ಬೇಡ್ರಿ.
ಚಾಚಿ, ಅದು ಇದು ಗಿರ್ನಿ ನೋಡ್ರಿ, ಇದು ಹಿಟ್ಟ
ಓ ಅಮ್ಮ. ಹಾ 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 ಗಿರಣಿ ಅಲ್ಲಮ್ಮ ಅದು.
ಮಿಲ್ ಮಿಲ್ ಅದ ಹಿಟ್ಟಿಂದು ಮಿಲ್ ಅದು.
ಹಾ ಹಾ ಹಾ
ಅಲ್ಲಿ ಮ್ಯಾಲೆ ಹಿಟ್ ಹಾಕಿದ್ರ ಅಲ್ಲ ಇದು ಪುಡಿ ಆಗಿ ಕೆಳಗ್ ಬೀಳ್ತೈತಂತ.
ಹಾ ಹಾ ಹ್ಮ್ ಹ್ಮ್
ಅಲ್ಲಿ ನೀರ್ ಬರದು.
ಹಾ, ನೀರ್ ಬರಾಕತೈತಿ. ಹ್ಮ್ ಹ್ಮ್ ಇದು ನೀರಿದ್ದ ಕರೆಂಟ್ ಉತ್ಪತ್ತಿ ಇದಾನ ಇದು ಏನಲ್ಲ?
ಹಾ, ಜಲಶಕ್ತಿ ವಿಸ್ತೃತಕ್ಕೆ ಪೂರ್ವ ನೀರನ್ನು ಚಲಿಸುವ ನೀರನ್ನು ಶಕ್ತಿ ಆಕಾರವಾಗಿ
ಹಾ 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 ಇದೇನಮ್ಮ? ಇದು ಒಂದು ಏನೋ ನಮಗೇನು ಗೊತ್ತಾಗ್ತಾ ಇಲ್ಲ, ಆದ್ರೂ ಏನೋ ಒಂದು ಇಲ್ಲಿ ಒಂದು ಬರ್ದಿಲ್ಲಮ್ಮ, ಬರ್ದಿಲ್ಲ.
ಅಲ್ಲಿ ಬರ್ದಿರ್ತಾರಲ್ರಿ.
ಹಾ ಹೌದನಾ?
ಕೊಕ್ರಾನ್ ಬಾಯ್ಲರ್
ಕೋಕ್ರಾನ್ ಬಾಯ್ಲರ್.
ಇದು ಲಂಬವಾದ ಪೈಪ್
ಹ್ಮ್ ಹ್ಮ್ ಏ ಇಲ್ಲಿ ಅದ ಬರ್ರಿ ನೋಡವು, ಅಲ್ಲಿ ಅರ್ಧಂಬರ್ಧ ನೋಡಿದೀವಿ ನಾವು. ಇನ್ನು ಹಿಂಗ್ ಹೋಗಿ ಹಿಂಗ್ ನೋಡ್ಕೊಂಬರ ಬರ್ರಿ ನಾವಿನ್ನು ಹಿಂಗ್ ಸುತ್ತೂಲಿ ಅದಾವ.
ಕಲೆ
ಏನನ್ರಿಪ್ಪ ಇದು ಕತ್ಲ ಐತ್, ನಾವ್ ಹೊರಗಿಂತ ನೋಡಿದ್ರೆ ನಮ್ಮ ಮೊಬೈಲ್ ಒಳಗಾರ ಎಷ್ಟು ಕಾಣಕತೈತ್ರಿ ಅದು. ಇದೇನ?
ವಾಟರ್ ಟರ್ಬೈನ್
ಹ್ಮ್ ನೋಡ್ರಿ, ಅವ್ನ್ ಚಲ್ ಮಾಡಕೊಂಟ ಸಣ್ಣ ಚಲ್ ಮಾಡ್ದಂಗ ಸುಮ್ನೆ ಕುಂದ್ರದ್ ಬಿಟ್ಟ.
ಮ್ಯಾಗ ಹೋಗ್ಬರ್ರಿ.
ಮ್ಯಾಗಿಲ್ಲ ಇನ್ನ ಅಲ್ಲಿ ಅದ ನೋಡಿ, ನೋಡೋ ಅದೇ ಅಲ್ಲಿ ಏಕದ ನೋಡಿನ ಅವನಾರ ನೋಡಂ ಬರ್ರಿ ಅಷ್ಟು. ಆ ಗಾಡಿವ.
ಹಾ, ಅದ
ಹ್ಮ್ ಹ್ಮ್
ಪೆಟ್ರೋಲ್ ಇಂಜನ್ ಪಿಸ್ಟನ್ ಇದು ನೋಡ್ರಿ, ಗಾಡಿದ ಇದು.
ಹ್ಮ್ ಒಟ್ಟೆಲ್ಲ ಗಾಡಿವ ಭಾಳ ಅದಾವ್ರಿ ಇಲ್ಲಿ. ಹ್ಞೂ ಹಾಂ ಹಾಂ ಗಾಡಿವ ಜಾಸ್ತಿ ಅದಾವ್ರಿ.
ಬರ್ರಿ ಮ್ಯಾಗ ಹೋಗ್ಬರ್ರಿ ಹಂಗೆ.
ಹ್ಞೂ ಬರ್ರಿ ಹೋಗಂಬರ್ರಿ.
ಮುಗಿದ್ ಬರ್ರಿ, ಎಂಬತ್ತೈದು ರೂಪಾಯಿ ಮುಗಿದು.
ಮುಗಿದ್ರಿ ಎಂಬತ್ತೈದು ರೂಪಾಯಿ.
ಇದು ಬ ಇದು ಬೈಲಾಟ ಬರ್ತೈತೆ ನೋಡ್ರಿ ಏನೇ.
ಇದು ಏನೇನ್ರಿ? ಟ್ರಕ್. ಹ್ಞೂ ನಮ್ಮ ಮನೆಯವ್ರು ನೋಡ್ರಿ. ಹಾಂ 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 ಹ್ಞೂ ಈಗ ಮತ್ತೆ ಮ್ಯಾಲೆ ಹೋಗ್ತಾ ಇದೀವ್ರಿ ನಾವು.
ಸರಿ ಸರಿ.
ಮ್ಯಾಗ ಹೋಗನ್ರಿ. ಇಲ್ಲಿ ಎಲ್ಲ ಬರೇ ಮಿಶ್ ಮಷಿನ್ ಸಾಮಾನ ಅದಾವ್ರಿಪ್ಪ ಇಲ್ಲಿನೂ. ಪೆನ್ ಅನ್ನದ.
क्यों काम करता बोल को ये दिए
ಹಾಂ ಹಾಂ ನೋಡ್ರಿ. ಹ್ಞೂ ಮತ್ತೆ ಮ್ಯಾಲೆ ಹೋಗೋದ್ರಿ. ಈಗ ಒಮ್ಮೆ ಮ್ಯಾಲೆ ಬಂದು ಎಲ್ಲ ನೋಡಿದ್ರಿ, ಇಲ್ಲಿ ಮತ್ತೆ ಮ್ಯಾಲೆ ರೀ. ಇಲ್ಲೇನೈತಂತಂದು ನೋಡನ್ರಿ. ಈಗ ಅವ್ರು ಹೋದ್ರಿ ಜಲ್ದಿ, ನಾನು ನಮ್ಮ ಅಕ್ಕ ಈಗ ಹೊಂಟೀವ್ರಿ ನಾವು. ಅಯ್ಯೋ ಇಲ್ಲಿ ಏನೇನೈತ್ರಿ ನೋಡೋದು ನೋಡ್ರಿ. ಹ್ಞೂ ಮ್ಯೂಸಿಕ್ಕಿಂದ ಏನ್ರಿ ಇದು? ಏನಮ್ಮದು ಬಾರ್ಸೋದ? ಹಾಂ ಮ್ಯೂಸಿಕ. ಹಾಂ ಇಲ್ಲಿ ನೋಡ್ರಿ. ಹ್ಞೂ ಬಾಬಾರೆಲ್ಲ ಹೋಗ್ಯಾರನ?
ತಿರುಗುವ ಮೇಜು ಇದು, ತಿರುಗುವ ಮೇಜು.
ಹಾಂ ತಿರುಗುವ ಮೇಜು ಅಂತ ನೋಡ್ರಿಪ್ಪ. ನಾ ಸುಮ್ಮನೆ ತಗೊಂಡಿದ್ದೆ ಅದನ್ನ ಹಂಗ. ಇದೇನು ಬಾವಿಯನ?
ಅಯ್ಯೋ ಚಚ್ಚಿ ನೋಡಲ್ಲೇ, ಅಂತ್ಯವಿಲ್ಲದ ಬಾವಿ ಅದು.
ಹಾಂ
ಅಂದ್ರ ಅದಕ್ಕ ಕೊನೆನೇ ಇಲ್ಲ.
ನೆಲೆನೇ ಇಲ್ಲ ನೀಗ ಅದಕ್ಕೆ ಇದ್ದಿತ್ತು.
ಹ್ಮ್ ಇದ್ರ ಮುಯ್ಯಿ ಅಂತಂಗದ ಇದು. ನೋದಿಶ್ ಕೆಳಗೈತ.
ಹಿಂದ್ ಹಿಂದ್ ತಕೋರಿಪ್ಪ ಅವ್ರು.
ಏ ಗ್ಲಾಸ್ ಗ್ಲಾಸ್
ಹ್ಮ್ ನೋಡ್ರಿಪ್ಪ. ಹಾ ನೋಡ್ರಿ, ಅಂತ್ಯವಿಲ್ಲದ ಬಾವಿ ಅಂತ್ರಿ. ಹ್ಮ್ ಇದೇನ್ವಾ? ಹ್ಮ್ ಬುಲಾರೆ. ಹ್ಞೂ ಕರ್ಯಾಕತ್ತಾರ ಮಾ ಬಾಬಾರ್ ಬರ್ರಿ, ಹೋಗಂಬರ್ರಿ.
उधर क्या अच्छे है मालूम है?
ಕಾವು ಇದೇನ್ರಿ? ಗುರುತ್ವ ಬಾವಿ ಅಂತ. ಇದೇನ ನೋಡ್ರಿ, ಏನೋ ಬಿಸಿ ಗಾಳಿ ಬಂದ ಹಾಕೈತೇನ್ರಿ ಅದ್ರಾಗ, ಸುಂಟ್ರ ಗಾಳಿ. ಇಲ್ಲಿ ಬರ್ದಾರ ನೋಡ್ರಿ ಸುಂಟ್ರ ಗಾಳಿ ಅಂತಂದು. ಬರ್ರಿ ಅಪ್ಪ, ಎಲ್ಲಿ ಹೋಗೋದಂತ್ರಿ? ಎಲ್ಲಿದೆ? ಎಲ್ಲದ? ತಡಿ, ಇಲ್ಲಿ ಬರ್ರಿ ನೋಡ್ಬೇಕ ಬೇಡ ನಾವು. ಅಲ್ಲಿ ನೋಡಂ ಬರ್ರಿ, ಅಲ್ಲಿ ಆ ಕಡೆ.
ಹಾ ಕೈ ಕೊಡ್ತಾವ
ಅಂದ್ರ ಸುಳಿ ಅಂತಾರಲ್ಲ ಹೊಳೆ ಒಳಗಿಂದ, ಹಾ ಹಂಗ ಬರತ್ತೇನದ?
ಹಾ ಅಲ್ಲಿ ಚಕ್ಕೊಂಡ್ಬಿಡ್ತೈತ ನೋಡು ಮಮ್ಮಿ ಅದ. ಸ್ಟಾಪ್ ಆದ್ಮೇಲೆ ನೋಡ.
ಓಹೋ ಹೋ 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 ಸುಳಿ. ಹ್ಞೂ ಅಲ್ಲಿ ಕೊಟ್ಟಾರ ನೋಡ್.
ಅಂದ್ರ ಕೆರಿ ಬಾವಿ ಒಳಗ ಇಂತಾವ್ ಇರ್ತಾವ, ಸುಳ್ಳಿ ಆಗ್ಲಿ ಹುಷಾರಾಗಿರಮ್ಮ.
ಹಾ ಹಾ
ಒಂದ್ಸಲ ಈಜ್ಕೊಂತ ಹಿಂಗ್ ಕೆಳಗ ಹೋತಂದ್ರ ಫುಲ್ ಕೆಳಗ ಹೋಗ್ತೀರ.
ಓ ಹಾ ಹಾ
ह्याच्यासारखंच आहे दर्शन, ह्याच्यासारखंच आहे. हे कलर कलर असं
ನೋಡಿದ್ನ. ಅದು ಏನ್ ನೋಡಕತ್ತಾರೇನಲ್ಲಿ? ಏನ್ ಕಾಣಿಸತ್ರಿ ಅಲ್ಲಿ? ಏನ್ ಕಾಣಿಸತೈತೇನ? ತಡಿ, ಎಲ್ಲಿ?
ಸರಿ.
ಹಾ ಹೊಳಸ್ರಿ, ಏನೈತ್ರಿ ಅಲ್ಲಿ?
ಡಿಸೈನ್ ಐತಿ.
ಏನಿಲ್ಲ, ಅಷ್ಟ ಕಾಣಕೈತಿ.
ಹ್ಞೂ.
ಇದ್ರಲಿಂತ ಏನೋ ನೋಡ್ತಾರ್ರಿ ಅವ್ರು. ಇದು ತಡಿ ತಡಿ ನೋಡ್ತೀನಿ ನಾನು. ಹಾ ಹಾ ಬರಿಗಣ್ಣಿಲ್ಲೇ ನೋಡ್ಬಾರ್ದು ಅಂತಂದು ಇಟ್ಟಾರ ಏನೋ ಗೊತ್ತಿಲ್ಲ, ಹಂಗ ಸೇಮ್ ಹಂಗ ಕಾಣಕತ್ತಾರ ಅದ್ರೊಳಗ. ಹಾ ಎಲ್ಲಿ ಕಂಪಿಸೋ ಉಂಗುರಗಳು ಅಂತದ ನೋಡು. ಏನಮ್ಮ ಇದು?
ಇದ್ರೊಳಗ್ ನಿಂತ್ರ ನೋಡ ನಮ್
ಹಾ,
ನಮ್ ನಮ್ ಬೆನ್ ನೋಡ್ಬೇಕಂತ.
ಬೆನ್ನು ಕಾಣಿಸ್ತಾವನಲ್ಲಿ ಹಿಂದ? ಹಾ ಹಾ ಹಾ, ನಿಮ್ಮ ಬೆನ್ನು ನೋಡಿ ಅಂತ. ಹಾ ಹಾ,
ಇಲ್ಲಿ ನೋಡಿದ್ರೆ ಬೆನ್ನ ಕಾಣಿಸ್ತದೆ.
ಅದು ಏನ್ ಮಾಡದ? ಹಾ, ಇಲ್ಲಿ ಏನೋ ಕರಿಯಾಕತ್ತಾರ್ತಾರ ನೋಡನ್ರಿ. ಏನಿದೆ ಇಲ್ಲಿ ಒಳಗ್ರಿ?
Three D movie.
Sophia, ಏನದ ಏನದ?
ತಡಿ ತೋರ್ಸು.
ಮರಳು.
बाबा भी इधर ही चाहिए.
ಹ್ಮ್,
वहाँ क्या क्या वैसा काम नहीं ना.
ಕದ್ನ ಹಾಕಿ
क्या भी नहीं वैसा. देखने का करने का उधर भी लैपटॉप लेके चलाने का.
ಸಾಕು ತಗೋ, ಅಷ್ಟಿರ್ಲಿ.
लैपटॉप चला.
ಹ್ಮ್
क्या होगा? ए डिजाइन मत आगे वो अलग अलग.
ಹ್ಮ್ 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 ಡಿಸೈನ್ ಆಗತ್ತನ್ನದ.
ಮೀನಾ ಹತ್ತಿಲ್ಲ.
ಹಾ,
ನಿನ್ನ ಮಚ್ಚಿ.
ಅಯ್ಯ, ನಲವತ್ತು ರೂಪಾಯಿ ಅಂತ್ರಲ್ಲಿ ನಡ್ರಿ. ನಲವತ್ತು ರೂಪಾಯಿ ಪಿಕ್ಚರ್ ನೋಡಕ ಬರ್ರಿ. ಏನ್ರಿ ಅದು? ಹಾ, ಕುಂದ್ರಿ. ಏನ್ ಬರತ್ರಿ? ಅಯ್ಯ, ಹಾ ಹಾ, ನೋಡ್ಬಲ್ರಿ ಅಪ್ಪ. ಅಪ್ಪ ಎಲ್ಲಿ ಹೋದ್ರಿ?
ಚಾಚಿ ತಡಿ, ಹಣ್ಣ್ ತಿಂದ್ ಬರ್ಬೇಕನ್ ನೀನ.
ಏನ್ ಮಾಡಾಕತ್ತೀರಿ ಅದನ್ನ? ಗೇಮ್ ಅನ್ರಿ ಅದ? ಹ್ಮ್ ಹ್ಮ್ ಹಗರ್ಕ ಬಿಡ್ಬೇಕ್ರಿ ಅವನ.
क्या करने का है?
three D film. Enjoy three D film show on Blue Level. The show will commence in a few minutes in the three D theatre located in Fine Science Gallery at first floor. And the ticket fee is rupees forty per head. Interested visitors may purchase the tickets from the counter adjacent to the three D theatre. Ticket.
ಇಲ್ಲಿ ನೋಡ್ರಿ ನಳ ಒಂದೈತಿ, ನೀರ್ ಬೀಳಾಕೈತಿ. ಆದ್ರ ಅದು ಹೆಂಗ್ ಬೀಳಾಕೈತಿ ಅಂತ ನಮಗ ಅರ್ಥ ಆಗವಲ್ತ್ರಿ. ಹಂಗೈತಿ ನೋಡ್ರಿ ಅದು. ಬಾಬಾ ಎಲ್ಲೈತ್ರಿ ಅದಕ್ಕ?
ಅದ ಪೈಪ್ ಅದ ಅದ ಪೈಪ್ ಅದ ಪೈಪ್ ಬಿಳಿ ಪೈಪ್ ಅದ.
ಹಾ ಎಲ್ಲೈತ್ರಿ ಪೈಪ್? ಹಾ ಬಿಳ ಪೈಪ್ ರೀ ಅದು. ಅದು ನೀರಲ್ಲನ್ರಿ ಹಂಗಾದ್ರ?
पकड़ो ब्लॉक करो।
ಹ್ಮ್ ಈಗ ನಮ್ಮ ಸೋಫಿಯಾ ಮಾಡೋಗಿದ್ರ ಆಗಲ್ಲ ಇದನ್ನ ಡಿಸೈನ್ ಆಗತ್ತ ಅಂತ ಮೀನು ಡಿಸೈನ್ ಮಾಡಿದ್ಲ ಆಕಿ. ಈಗ ನಮ್ಮ ಬಾಬಾ ಹಾಕಕತ್ತಾರ್ರಿ. ನೋಡನ್ರಿ ಇವಾಗ ಯಾವ ಡಿಸೈನ್ ಆಗತ್ತ ಅಂತಂದ್ರ.
छोड़ दिया मैं छोड़ तो ले
ಹ್ಮ್ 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 ಹ್ಮ್
ಬಿಡ್ರಿ. ಹ್ಮ್ ಅದೇ ತರನ ಬರತ್ತೇನ್ರಿ ಅದು ಡಿಸೈನ್? ಮತ್ತೆ ಹೊಳ ಮಾಡಾಕೈತ್ರಿ. ಹ್ಮ್
छोड़ बे।
ಮೂಲಿ ಮೂಲಿಗೆನ ಹೋಗತ್ ನೋಡ್ರಿ ಬಾಬಾ, ಅದು ಮೂಲಿ ಮೂಲಿನ ಹೋಗತ್ ಬಾಬಾ. ಅದು ಮತ್ತೆ ಚೇಂಜ್ ಆಗೋದೇ ಇಲ್ರಿ ಅದು. ನೀವು ಚೇಂಜ್ ಮಾಡಿದ್ರೆ ಅಷ್ಟ ಚೇಂಜ್ ಆಗತ್ರಿ ಈಗ ಅದು.
ಮಮ್ಮಿ ಏನದ
ತೂಕ ತೂಕ ನೋಡೋದ್ ನೋಡ್ರಿ.
ತೂಕ ನೋಡಿದ್ರೆ ಮೈಯಾಗ ಎಷ್ಟ್ ನೀರ್ ಐತೆ ಅಂತ ತೋರ್ಸೋದು.
ನೀರಲ್ಲ ಹೌದನ? ಅಲ್ಲ ವೇಟಿಂಗ್ ಬಾಡಿ ವೇಟಿಂಗ್.
ಹ್ಮ್ ನೋಡ ನೀರು ವೇಟಿ ಅಷ್ಟ ನೀರು ಬೀಳ್ತಾವ.
ಹೌದಾ? ಹಾ ಹಾ
ತಳಗಿಳ ತಳಗಿಳಿ
ಐವತ್ತಾರು ಕೆಜಿನ ಐವತ್ತೆರಡು ಕೆಜಿನ?
ಗಪ್ ತಳಗಿಳಿ ಇದೇನು ಏಕೆ देखो. ಹ್ಮ್ ಸತ್ಯ ನಲವತ್ನಾಲ್ಕು ಕೆಜಿ ನಲವತ್ತೊಂಬತ್ತು ಕೆಜಿ ಅದಕ್ಕೆ.
ಹ್ಮ್ ನಮ್ಮ ಆರಿಫ ಐವತ್ನಾಲ್ಕು ಕೆಜಿ. ನನ್ಕಿನ ಆರಿಫ ನನಕಿನ ಒಂದ ಕೆಜಿ ಕಡಿಮೆ ನೀನ. ನಾನು ಐವತ್ತೈದು ಕೆಜಿ. ಆಸಿಫ ಅಯ್ಯ ನಮ್ಮ ಅಪ್ಪ ನಾನು ಸೇಮನ ಏನ್ ಕಡಿಮೆ ಸ್ವಲ್ಪ ಒಂದ್ ಕೆಜಿ. ಇದು ಏನ್ ಮಾಡೈತೆ ಬಿಡ್ರಿ, ಅದನ್ನ ಯಾಕೆ ಹೊತ್ತಿಗೆ ನಿಂತೀರಿ ಹಂಗ? ಮತ್ತೇನ್ರ ಮಾಡಿಟ್ರಿ? ಏನ್ ಚಲೋ ಮಾಡ್ಬೇಕಾ ಏನ್ ಬಿಡ್ಬೇಕ್ರಿ ಅದ್ರ ಯಾರಿಗ್ ಗೊತ್ತ್ರಿ ಅದನ್ನ? ಹ್ಮ್ ಇವಾಗ ಹೊರಗೆ ಬಂದಿರಿ ನಾವೆಲ್ಲ ನೋಡ್ಕೊಂಡು ಭಾಳ ಖುಷಿ ಆತ್ರಿ. ಇನ್ನು ಒಂದ್ ಕಡೆ ಇದ್ದದ್ದು ನೋಡೋದಿತ್ರಿಪ್ಪ, ಆದ್ರ ಆಗ್ಲಿ ಟೈಮ್ ಆಗ್ಬಿಟ್ಟೈತ್ರಿ. ಅಮ್ಮ ಫೋನ್ ಹಚ್ಚಕತ್ತಾರ್ರಿ, ಹಂಗಂದ್ರ ಆಟೋದವ್ರಿಗೆ ಮತ್ತೆ ಟೈಮ್ ಆಗತ್ತಲ್ರಿ. ಹಂಗಾಗಿ ಮತ್ ನಮಗ ಅದಕ್ಕಿಂತ ಮೊದ್ಲು ಮತ್ ನಮಗ್ ಟ್ರೈನಿಗೆಲ್ಲ ಟೈಮ್ ಆಗ್ಬಿಡತ್ತೆ ಅಂತ ಅನ್ನೋ ಮಟ್ಟಕ್ಕ ಹೊರಗೆ ಬಂದಿವಿ ನಾವು. ನಮ್ಮ ಬಾಬಾರ್ ಇನ್ನೂ ಬಂದೇ ಇಲ್ಲ ರೀ, ನಾವು ಅವಸರ ಮಾಡಿ ಬಂದ್ಬಿಟ್ಟಿವ್ರಿ. ಬಾಬಾರ್ ಬಂದಿಲ್ಲ, ಅವ್ರಿಗೆ ಫೋನ್ ಹಚ್ತೀವ್ರಿ ಈಗ. ಫೋನ್ ಹಚ್ಚಿದ್ರ ಅವ್ರು ಬಂದಂದ್ರ ಮತ್ತೆ ರೋಡ್ ಕ್ರಾಸ್ ಮಾಡ್ಬೇಕಲ್ರಿ, ಆ ಕಡೆ ನಿಂತವ್ರಿ ಆಟೋ ರೀ, ಹಂಗಾಗಿ ಹೋಗ್ಬೇಕು. ಬರ್ರಿ ಅಪ್ಪ ಹೋಗನ್ರಿ. ಅದ ಅಯ್ಯಪ್ಪ, ಇದು ಬಿಲ್ಡಿಂಗ್ ನೋಡ್ರಿಪ್ಪ ಎಷ್ಟು ದೊಡ್ಡದೈತ್ರಿ. ನಾನ್ ನೀರ್ ಕುಡಿಯಕ್ ಬಾಟ್ಲಿ ಐತೀನ್ರಿ, ಮೇಲೆ ಬಿಲ್ಡಿಂಗ್ ಕಾಣಕೈತ್ರಿ ನೋಡ್ರಿ ಎಷ್ಟು ದೊಡ್ಡದೈತ್ರಿ.
ನಾವು ಇನ್ನೂ ಇಲ್ಲೇ ನಿಂತ್ಕೊಂಡಿರಿ, ನಮ್ಮ ಬಾಬಾ ಬರಾಕತ್ತಿಲ್ರಿ ಇನ್ನು. ಎಲ್ಲಿ ಕುಂದ್ರನ್ರಿ? ಹ್ಞೂ ಕುಂದ್ರ ನಡ್ರಿ. ಒಟ್ಟು ವಿಮಾನ ಹತ್ತಲಿಲ್ಲ ಅಂದ್ರೆ ಏನಾಯ್ತು? ವಿಮಾನ ನೋಡ್ಯಾರ ನೋಡೋಣಪ್ಪ, ಹೌದಿಲ್ರಿ?
ತಂಗಿ ಮುಂದೊಂದ್ ದಿನ ಆತು.
ಹತ್ತೋನ? ಹಾಂ ಹತ್ತೋನ ಹತ್ತೋನ. ಆದ್ರೆ ನೋಡೋಣ ಈಗ. ಇಲ್ಲೇ ನಿಲ್ಸ್ಯಾರ ನೋಡ್ರಿ ವಿಮಾನ ರೀ, ನೋಡಾಕತ್ತೀವ್ರಿ. ಹತ್ತದಷ್ಟ ಖುಷಿ ಆತ್ ಬಿಡ್ವಾ.
ಇದು ನೋಡಿ ಬಿಲ್ಡಿಂಗ್.
ಹಾಂ ಹ್ಞೂ ನೇ ಇದು ನೋಡ್ದೆ ಈಗ ಬಿಲ್ಡಿಂಗ್ ನಾನು.
ಇದು ನೋಡಿ ಹೆಂಗ್ ಕಟ್ಟಿರೋದು.
ಚಕ್ರ ಬರಕೈತ್ ಮ್ಯಾಗ ನೋಡೋದ್ರೊಳಗ.
ಅಯ್ಯ, ಟ್ರೈನ್ ಕುಂತ್ರಲ್ಲ ಎಲ್ಲ ಇದು ಕಾಣ್ತಿದ್ವಿ.
ಇವಾಗ ರೋಡ್ ಕ್ರಾಸ್ ಮಾಡ್ಬೇಕ್ರಿ ನಾವು ಈಗ ಆ ಕಡೆ. ರೋಡ್ ಕ್ರಾಸ್ ಮಾಡೋದು ಭಾಳ ಫಜೀತ್ರಿಪ್ಪ ಇಲ್ಲಿ. ಗಾಡಿ ಹಂಗ ಬೌ ಬೌ ಅಂತವ್ರಿ. ಆದ್ರೂ ದಾಟಿ ಬಂದೀವ್ರಿ. ನಿಂತ್ಕೊಂಡ್ಬಿಟ್ರೆ ನೀವು ಅಲ್ಲೇ?
ಸೀರೆ ತಗೊಂಡ್ಬಿಡ್ ನಾನು.
ಅಯ್ಯೋ ಪಾಪ.